ಹಣೆ ಬರ ಏನಾಯಿತು ಅಂದರೆ ಅಕ್ಸರ್ ಹಳ್ಳನೂ ಕಾಯಲಿಲ್ಲ, ಮನೆ ಇರುತ್ತೆ ಅಂತ ಅಲ್ಲಿ ನಿಂತ್ಕೊಂಡೆ. ಇಲ್ಲ, ಬಸ್ ಇರೋ ಕಡೆನೇ ನಾನು ಹೋಗ್ತಿದ್ದೆ. ಬಸ್ ಬನಶಂಕರಿಗೆ ಹೋಯ್ತು ಅಂತ ಅನ್ಕೊಂಡೆ, ಬನಶಂಕರಿನೇ ಬಸ್ ಹತ್ರ ಬಂತು. 1 ಗಂಟೆಯಿಂದ 3 ಗಂಟೆವರೆಗೂ ಮಾತ್ರ. ಅದು ರೋಡ್ ಹೇಳ್ತು ನನಗೆ, ನೀನು ಬಾಯಿ ಮುಚ್ಕೊಂಡು ಹೋಗಮ್ಮ, ನೀನು ಅದೇ ಕೆಲಸ ಮಾಡ್ತಾ ಇರೋದು ಅಂತ. ಬರೋ ಟೈಮಲ್ಲಿ ಅವತಾರ ನೋಡ್ಬಿಟ್ರೆ ಅಯ್ಯ ಪಯ್ಯ ಪಿಯ್ಯ ಅಂದ್ಕೊಂಡು 40 ರೂಪಾಯಿ ಉಳಿಸಿದ್ದೀನಿ ಇವತ್ತು ಆಟೋ. 6 ನಿಮಿಷದ ಮಂಗಂಪಾಳಕ್ಕೆ ಬಂದೀನಿ, ಹುಡುಕ್ತಾ ಇರಿ, ಬರ್ತೀನಿ. ಇನ್ನು ನಾವು ಹೋಗೋದೊಂದೇ ಬಾಕಿ, ನಾವು ಈಗ ಹೋಗಬೇಕು. ನುಗ್ಗೆಕಾಯ್ದು ಗೊಜ್ಜು ಮಾಡ್ಬೇಕಂತ ಕುದಿಯೋಕ್ಕಿಟ್ಟೆ ಗೊಜ್ಜು. Hi friends, welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಮತ್ತೆ ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ಗಂಟೆಗೆ ಎದ್ದೆ ಅಂದರೆ 4 ಗಂಟೆಗೆ ಎದ್ದೆ. ಇವಾಗ ಆಲ್ರೆಡಿ 4:30 ಹೋಯಿತು. 4 ಗಂಟೆಗೆ ಎದ್ರು ಸ್ವಲ್ಪ ಸೋಂಬೇರಿತನ ಕೆಲಸ ಮಾಡಿದೆ, ಏನೂ ಕೆಲಸ ಮಾಡ್ಕೊಂಡಿಲ್ಲ. ಇವಾಗ ಕೆಲಸನ ಸ್ಟಾರ್ಟ್ ಮಾಡೀನಿ ನೋಡಿರಿ. 4 ಗಂಟೆಗೆ ಎದ್ರು 4:30 ಆಗೈತೆ. ಅರ್ಧ ತಾಸು ಕೆಲಸ ಬರೀ ತರಕಾರಿ ಕಟ್ ಮಾಡ್ಕೊಳ್ಳೋದಕ್ಕೆ ಆಗೋಯ್ತು. ಈಗ ಏನು ಮಾಡಕತ್ತೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ನಾನು ಎಲ್ಲಿಗೆ ಹೊಂಟಿನಂತ ಕೂಡ ನಾ ಎದ್ದಿದ್ದ ಅವತಾರ ನೋಡ್ಬಿಟ್ರೆ ನಿಮ್ಗೆ ಗೆಸ್ ಮಾಡ್ಕೊಂಡ್ಬಿಟ್ಟಿರ್ತೀರಿ, ನಿಮಗೆ ಗೊತ್ತಾಗಿರ್ತೈತಿ ಎಲ್ಲಿಗೆ ಹೊಂಟಿನ ಅಂತೇಳಿ. ಮತ್ತು ನನಗೆ ಅದೇ ಹಾಡ ಅದೇ ರಾಗ. ಮತ್ತು ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಬೆಂಗಳೂರು ಬಿಟ್ಟು ಹೋಗ್ತೀನಿ, ಮನೆ ಖಾಲಿ ಮಾಡ್ತೀನಿ ಅಂತ. ಅದಕ್ಕೆ ಕಾರಣ ಕೂಡ ನಾನು ಮುಂದೆ ಹೇಳ್ತೀನಿ. ಸ್ವಲ್ಪ ಅರ್ಜೆಂಟ್ ಇದೆ, ಕೆಲಸಗಳು ಮಾಡ್ಕೋಬೇಕು, ಆದಷ್ಟು ಬೇಗ ಹೋಗಬೇಕು. ಹಾಗಾಗಿ ನಾನು ಆ ವಿಷಯದಾಗಿ ಈಗ ಹೇಳಂಗಿಲ್ಲ, ಆಮೇಲೆ ಹೇಳ್ತೀನಂತ. ಹೋಗ್ತಾ ಹೇಳ್ತೀನಿ ಅಥವಾ ಹೋಗಿ ಬಂದ್ಮೇಲೆ ಆದರೂ ಖಂಡಿತ ನಿಮ್ಗೆ ಇವತ್ತಿನ ವಿಡಿಯೋದಾಗ ಹೇಳ್ತೀನಿ. ನಡ್ಬರ್ಕ್ ಹೇಳ್ತೀನೋ, ಲಾಸ್ಟಲ್ಲಿ ಹೇಳ್ತೀನೋ, ಎಲ್ಲಿ ಹೇಳ್ತೀನಿ ಅಂತ ಗೊತ್ತಿಲ್ಲ, ಒಟ್ಟ ಹೇಳ್ತೀನಿ. ಯಾಕಂದ್ರೆ ತಲೆ ಫಸ್ಟ್ ನೆನಪಿರೋದಿಲ್ಲ ರೀ. ಈ ಟೈಮ್ದಾಗ ಹೇಳ್ತೀನಿ ಅನ್ಕೊಂಡಿದ್ದಂದ್ರೆ ಆ ಟೈಮ್ದಾಗ ಹೇಳಿರಲ್ಲ, ಆಮೇಲೆ ಇವ್ ನಂಗೆ ಬೈಕೋಬಾರ್ದಲ್ಲ, ಅದಕ್ಕೆ ಹೇಳಕತ್ತೀನಿ. ಯಾವಾಗ ನೆನಪು ಬರ್ತೈತೆ ನೋಡ್ರಿ ಅವಾಗ ಹೇಳ್ತೀನಿ. ಫಸ್ಟ್ ಕೆಲಸ ಮುಗಿಸ್ಕೋತೀನಿ, ಅಡುಗೆ ಕೆಲಸ ಏನಂತಾರೆ ಅದು ಮುಗಿಸ್ಕೋತೀನಿ, ಜಾಸ್ತಿ ಏನು ಮಾಡಲ್ಲ. ಏನು ಮಾಡಕತ್ತೀನಿ ಅಂತ ತೋರಿಸ್ತೀನಿ. ನಾನು ಯಾವತ್ತೂ ಈ ರೈಸ್ ಮಾಡಿಲ್ಲ, ಮಾಡಿರೋದು ನೋಡಿನಿ. ಹಾಗಾಗಿ ನಾನು ಇವತ್ತು ಅದನ್ನು ಪ್ರಯತ್ನ ಮಾಡಕತ್ತೀನಿ. ದೇವ್ರ ಫಸ್ಟ್ ಅನ್ನಪೂರ್ಣೇಶ್ವರಿ ಒಳ್ಳೆ ರುಚಿಯಾಗಿ ಬರ್ಬೇಕಷ್ಟೇ ನನಗೆ. ಬನ್ನಿ ಇವಾಗ ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ ನೋಡ್ರಿ. ಇದು ಸಾಂಬಾರು ಮಾಡ್ಬೇಕಂತ ಫಸ್ಟ್ ಅನ್ಕೊಂಡೆ, ಆಮೇಲೆ ಸಾಂಬಾರು ಮಾಡೋದು ಬೇಡ ಅನಿಸ್ತು. ಆಮೇಲೆ ಗೊಜ್ಜು ಮಾಡ್ಬೇಕು ಅನ್ಕೊಂಡೆ. ನುಗ್ಗೆಕಾಯಿ ಗೊಜ್ಜು ಮಾಡ್ಬೇಕಂತ ಕುದಿಯೋಕಿಟ್ಟೆ, ಗೊಜ್ಜು ಮಾಡೋದು ಬೇಡ ಅನಿಸ್ತು. ಹಾಗಾಗಿ ನುಗ್ಗೆಕಾಯಿ ಹಾಕಿ ಪಲಾವ್ ಮಾಡೋಣ ಅಂತ ರೆಡಿ ಆಗಿದ್ದೀನಿ. ಈಗ ಫೈನಲ್ ಆಗಿ ನುಗ್ಗೆಕಾಯಿ ಪಲಾವ್ ಮಾಡೋದು ನೋಡಿದ್ದೀನಿ ಅಷ್ಟೇ, ಯಾವತ್ತೂ ಮಾಡಿರಲಿಲ್ಲ. ಇವತ್ತು ಅದನ್ನು ಪ್ರಯೋಗ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹೇಗೆ ಬರುತ್ತಂತ ಗೊತ್ತಿಲ್ಲ ನನಗೂ ಕೂಡ. ಬನ್ನಿ ಟ್ರೈ ಮಾಡೋಣ ಅಂತ. ಫಸ್ಟು ಇಲ್ಲೊಂದು ಇದು ಇಟ್ಕೊಂಡಿದ್ದೀನಿ, ಏನದು ಕುಕ್ಕರ್. ಇದಕ್ಕೆ ಎಣ್ಣೆ ಹಾಕೊಂಬಿಡೋಣ. ಇಲ್ಲಿ ಒಗ್ಗರಣೆಗೆ ಏನೆಲ್ಲ ತೊಗೊಂಡೆ ನೋಡ್ರಿ. ಒಣ ದ್ರಾಕ್ಷಿ ತೊಗೊಂಡಿನಿ. ನನಗೆ ಒಣ ದ್ರಾಕ್ಷಿ ಈ ಥರ ಪಲಾವ್ ಹಾಕೊಳಕ್ಕೆ ತುಂಬ ಟೇಸ್ಟ್ ಆಗಿರ್ತೈತಿ. ಅದು ನೀವು ಒಂದ್ಸತಿ ಹಾಕಿ ಟ್ರೈ ಮಾಡಿ ನೋಡ್ರಿ, ಅದ್ರ ಅನುಭವ ಏನಂತ ನಿಮಗೂ ಗೊತ್ತಾಗೈತಿ, ಅದರ ಟೇಸ್ಟ್, ಅದ್ರ ರುಚಿ. ಹಾಗೆ 3 ಪಲಾವ್ ಎಲೆ ತೊಗೊಂಡಿನಿ, ಸ್ವಲ್ಪ ಕಾಳುಮೆಣಸು ಮತ್ತು 4 ಲವಂಗ. ಇದ್ರ ಹೆಸರು ಸಡನ್ನಾಗಿ ಬರಲ್ಲ, ಮೊರಟೆ ಮೊಗ್ಗ ಅಲ್ಲ, ಏನೋ ಐತೆಪ್ಪ ದೇವ್ರೆ. ಎಸ್ ಕರೆಕ್ಟ್, ಮೊರಟೆ ಮೊಗ್ಗೆ. ಆಮೇಲೆ 3 ನಾಡಿ ಅದನ್ನು ಮರ್ತು ಹೊಂಟು ಮರ ಏಲಕ್ಕಿ ಮತ್ತು ಸ್ವಲ್ಪ ಸೊಪ್ಪುಗಳು, ಈರುಳ್ಳಿ, ಕರಿಬೇವು, ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿ. ಪಲಾವ್ ಚಕ್ಕಿನೇ ಹಾಕ್ಬೇಕು ಮೇನ್, ಅದ ಇಲ್ಲ ನನ್ನ ಹತ್ರ ರೀ. ಹಾಗಾಗಿ ಇದನ್ನೆಲ್ಲ ಈಗ ಹಾಕೊಂಡ್ಬಿಡ್ತೀನಿ. ಎಣ್ಣೆ ಜಾಸ್ತಿ ಕಾಯಬಾರ್ದು, ಎಣ್ಣೆ ಸ್ವಲ್ಪನೇ ಕಾದಿರಬೇಕು ನೋಡ್ರಿ. ಇದು ಈ ರೀತಿ ಫ್ರೈ ಆದ್ಮೇಲೆ ಇದಕ್ಕೆ ನಾವು ಹಸಿಮೆಣಸಿನ್ಕಾಯಿನ ಹಾಕೋಣಂತ. ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವು, ಟೊಮೊಟೊ ಎಲ್ಲ ಒಟ್ಟಿಗೆ ಹಾಕೊಂಡು ಫ್ರೈ ಮಾಡ್ತೇನೆ. ಒಂದೊಂದೇ ಫ್ರೈ ಮಾಡೋಷ್ಟು ಟೈಮ್ ಇಲ್ಲ ಈಗ. ನೋಡ್ರಿ, ಇದು ಎಲ್ಲ ಫ್ರೈ ಆಗ್ಯದ. ಈಗ ನಾನು ನುಗ್ಗೆಕಾಯಿನ ಹಾಕೋತೀನಿ. ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಗರಂ ಮಸಾಲ ಹಾಕೋತೀನಿ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ, ಈಗ ಸ್ವಲ್ಪ ಕಸ್ತೂರಿ ಮೆಂತ ಹಾಕೋತೀನಿ. ಒಳ್ಳೆ ಘಮ, ಅದ್ರ ಟೇಸ್ಟ್ ಹೆಂಗಾಗುತ್ತೋ ಗೊತ್ತಿಲ್ಲ, ಇವಾಗ ಮಾತ್ರ ಘಮ ಅಂತ ಸಖತ್ತಾಗಿದೆ ನೋಡಿ.
ಒಳ್ಳೆ ಘಮ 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 ಅಂತ ಇದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನೀರನ್ನ ಹಾಕ್ಕೊಂತ ಇದ್ದೀನಿ. ಸ್ವಲ್ಪ ನೀರು ಫಸ್ಟೇ ಬಿಸಿ ಮಾಡ್ಕೊಂಡ್ಬಿಟ್ಟಿದ್ದೆ. ಇವಾಗ ಅಕ್ಕಿ ನೀಟಾಗಿ ತೊಳ್ಕೊಂಡ್ಬಿಡ್ತೀನಿ. ನಾನು ಯಾವುದು ಅಳತೆ ಮಾಡಲ್ಲ ಫ್ರೆಂಡ್ಸ್, ಇದಕ್ಕೂ ಇದಕ್ಕೂ ಎಷ್ಟು ಬೇಕಾಗುತ್ತೆ ಅಂತ ಒಂದು ಅಂದಾಜ್ ಮೇಲೆ ನಾನು ಮಾಡ್ಕೊಳ್ಳೋದು. ಹಾಗಾಗಿ ಇಷ್ಟು ಅಕ್ಕಿನ ತೊಳೆದು ಹಾಕೋತಾ ಇದ್ದೀನಿ. ನೀರು ಕುದೀತಾ ಇದೆ, ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ನೋಡ್ಕೊಂಡೆ, ಕರೆಕ್ಟಾಗಿದೆ. ಏನು ಉಪ್ಪು ಖಾರ ಯಾವುದು ಹೆಚ್ಚು ಕಮ್ಮಿ ಆಗಿಲ್ಲ, ಕರೆಕ್ಟ್ ಆಗೈತಿ. ಇದ್ರ ಪಾಡಿಗೆ ಇದು ಕುದೀತಾ ಇರಲಿ. ಇದ್ರ ಮುಗಿತು ರೈಸ್ನ ಬೇಯಿಸ್ಕೊತೀನಿ. ಇದು ಬೇಯೋವರೆಗೂ ನಾನು ಜಳಕ ಅದೆಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ರೆಡಿ ಆಗಿಬಿಡ್ತೀನಿ. ಇದು ಏನು ಹುಳ ಅಂತ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ಈ ಥರ ಬಂದಿದೆ ಇಲ್ಲಿ ಬಾಗ್ಲ ಹತ್ರ. ನಾನು ಜಳಕಕ್ಕೆ ಹೋಗೋಣ ಅಂತ ಹೊಂಟೀನಿ, ಬಂದ್ಬಿಟ್ಟೈತಿ. ಹೆಂಗೆ ಕಾಣಕತ್ತೈತಿ ಅಂದ್ರೆ ಭಾಗ್ಯ ಅಂತೆಲ್ಲ ಏನು ಗತ್ಲೆ ಕಾಣಕತ್ತೈತಿ ಇದು ನೋಡ್ರಿ. ಏನು ನನಗಂತೂ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ನಾನು ನೋಡಿರೋದು. ನಿಮ್ಗೇನಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ. ಒಂದು ಮೀಸಿ ಅರ್ಧ ಐತಿ, ಒಂದು ಮೀಸಿ ಪೂರ ಐತಿ. ಇದು ಯಾವುದು ಮೀಸೆ ರಾಯ? ಇವ್ರು ಯಾರಂತಾನೆ ಗೊತ್ತಿಲ್ಲ. ನಮ್ಮ ನೆಂಟರು ಬಂದ್ಬಿಟ್ರ? ಹಲೋ ನೆಂಟ್ರೆ, ನಮಗೆ ಬಿಡುವಿಲ್ಲ, ನೀವು ಹೋಗ್ಬಿಡಿ. ನೀವು ವಾಪಸ್ ಎಲ್ಲಿಗೆ ಬಂದಿದ್ರೆ ಅಲ್ಲಿಗೆ ಹೋಗಿ. ನಿಮ್ಮ ಅವತಾರಗಳು ನೋಡಿದ್ರೆ ಭಯ ಆಗ್ತಾ ಇದೆ ನನಗೆ. ಭೂಮಿ ಮೇಲೆ ವಿಚಿತ್ರ ವಿಚಿತ್ರ ಜನಗಳೇ ಇದ್ದಾರೆ ಅಂದರೆ ವಿಚಿತ್ರ ವಿಚಿತ್ರ ಪ್ರಾಣಿಗಳು ಹುಟ್ಕೊತಾ ಇದ್ದಾವೆ ಫ್ರೆಂಡ್ಸ್. ಅವನು ಮನುಷ್ಯರ ಜೊತೆಗೆ ಸವಾಲು ಹಾಕ್ತಾ ಇದ್ದಾರೆ, ನೀವೇನಾ, ನಿಮ್ಗೇನು ಕಮ್ಮಿ ಇಲ್ಲ ನಾವು ಅಂತ. ನೋಡ್ರಿ, ನಮ್ಮ ನುಗ್ಗೆಕಾಯಿ ರೈಸು ಈ ರೀತಿ ಆಗೈತಿ. ಬಾಕ್ಸಿಗೆ ಹಾಕೊಂಡ್ರೆ ನಾ ಬಾಕ್ಸಿಗೆ ಹಾಕೊಂಡು ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಟ್ಟೀನಿ. ನಾನು ಕೂಡ ರೆಡಿ ಆಗೀನಿ. ನೋಡ್ರಿ, ನಾವು ಈಗ ಹೋಗಬೇಕು. ಏನಾದರೂ ಮರ್ತೋಗ್ಬಿಟ್ಟು ನಾವು ಮರ್ತೋದ್ರೆ ಇಲ್ಲಿಗೆ ಬರ್ತೀನಲ್ವಾ ಫ್ರೆಂಡ್ಸ್, ಮತ್ತೆ ಎಲ್ಲಿಗಾದ್ರೂ ಹೋಗ್ತೀನ? ಇಲ್ಲೇ ಬರೋದು ವಾಪಸ್ ಮನೆಗೆ. ನಾನು ಈ ಬ್ಯಾಗ್ ರೆಡಿ ಮಾಡ್ಕೊಂಡೆ. ಯಾಕೋ ಬಾಯಿಗೆ ಬರ್ಲತ್ತಲ್ಲ ಮರೆ ಮುಂಜಾನೆ. ಇವತ್ತು ಕಾಲೇಜ್ ಬ್ಯಾಗು. ಬನ್ನಿ ಹೋಗೋಣ. ನಮ್ಮ ಬ್ಯಾಗ್ ಅಲ್ಲೇ ಐತಿ. ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಆಯಿತು, ದೇವ್ರ ಪೂಜೆ ಎಲ್ಲ ಆಯ್ತು. ಈ ಥರ ವಿಚಿತ್ರವಾದ ರಂಗೋಲಿಗಳನ್ನು ಹಾಕಿದ್ದಾಯಿತು. ಇನ್ನು ನಾವು ಹೋಗೋದೊಂದೇ ಬಾಕಿ. ಬ್ಯಾಗ್ನ ಹಾಕೊಂಡೆ. ಫಸ್ಟ್ ಟೈಮ್ ಈ ಥರ ಬ್ಯಾಗ್ ಹಾಕೊಂಡೆ ನಾನು, ಯಾವತ್ತೂ ಈ ಥರ ಬ್ಯಾಗ್ ಹಾಕೊಂಡಿರಲಿಲ್ಲ. ಕರೆಕ್ಟ್ 6 ಗಂಟೆಗೆ ಮನೆಗೆ ಬಿಟ್ಟೇನಿ ರೀ. 6 ನಿಮಿಷದ ಮಂಗಂಪಾಳಕ್ಕೆ ಬಂದೀನಿ. ನಮ್ಮ ಜರ್ನಿ ಟ್ಯಾಬ್ಲೆಟ್ ಇದೆ ಇವಾಗ. ಅದನ್ನು ಸ್ವಲ್ಪ ಬಾಯಾಡ್ಸ್ಕೊಂಡು ಹೋಗ್ಬಿಟ್ರೆ ವಾಮಿಟ್ ಆಗಲ್ಲ. ಈ ಬಾಯಿಗೆ ಯಾವಾಗ ಏನು ಕೊಡ್ತೀರಿ ಕೊಡ್ರಿ, ತಿಂತಾ ಇರ್ತೈತಿ. ಆದ್ರೆ ಫಸ್ಟ್ ಬೊಮ್ಮನಳ್ಳಿಗೆ ಹೋಗೋಣಂತ ಬೊಮ್ಮನಳ್ಳಿಗೆ ಹೋಗಿ ಆಮೇಲೆ ಬನಶಂಕರಿ, ಆಮೇಲೆ ಕೆಂಗೇರಿ, ಆಮೇಲೆ ಮೈಸೂರು, ಆಮೇಲೆ ಸುತ್ತೂರು. ನಿಮ್ಗೆ ಎಲ್ಲಿ ಹೋಗಿ ಸಿಗ್ತೀನಂತ ನನಗೆ ಗೊತ್ತಿಲ್ಲ. ಹುಡುಕ್ತಾ ಇರಿ, ಬರ್ತೀನಿ. ಹೋಗ್ಬೇಕಾದ್ರೆ ಹೆಂಗಿದ್ದೀನಂತ ನೋಡ್ಕೊಂಬಿಡ್ರಿ. ಈಗ ಹೊಳ್ಳಿ ಬರ್ಬೇಕಾದ್ರೆ ಹೆಂಗಾಗ್ತೀನಂತ ಆಮೇಲೆ ನೋಡಕತ್ರಿ. ಕರೆಕ್ಟಾಗಿ ನೋಡ್ಕೊಂಬಿಡ್ರಿ ಹೆಂಗಿದೀನಂತ. ಇವಾಗ ಅವತಾರ ಬರೋ ಟೈಮಲ್ಲಿ ಅವತಾರ ನೋಡ್ಬಿಟ್ರೆ 20 ನಿಮಿಷ ಬಂದ್ರೆ ಬೊಮ್ಮನಳ್ಳಿಗೆ ನಡ್ಕೊಂಡು ಬಂದೆ. 6ಕ್ಕೆ ಬಿಟ್ಟಿದ್ಮೇಲೆ 6:20 ಬೊಮ್ಮನಳ್ಳಿಗೆ ಬಂದೀನಿ. ನಾನು ಮಾತಾಡೋದು ಕೇಳಿಸ್ತಾ ಇದ್ರಲ್ಲ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸಿಗ್ನಲ್ಲು, ಟ್ರಾಫಿಕ್ಕು, ಕೈಯ ಪಯ್ಯ ಪಿಯ್ಯ ಅಂದ್ಕೊಂಡು 40 ರೂಪಾಯಿ ಉಳಿಸಿದ್ದೀನಿ ಇವತ್ತು ಆಟೋಕ್ಕೆ. ಆಟೋಕ್ಕೆ 40 ರೂಪಾಯಿ ಕೊಡಬೇಕಾಗಿತ್ತು, 40 ರೂಪಾಯಿ ಉಳಿಸಿನಿ. 20 ರೂಪಾಯಿದು ಇದು ತೊಗೊಂಡಿದ್ದೀನಿ, ಇನ್ನೂ 20 ರೂಪಾಯಿ ಐತೆ. ಆಮೇಲೆ ಏನಾದರೂ ಮಾಡೋಣ. ಬೊಮ್ಮನಹಳ್ಳಿ ಸಿಗ್ನಲ್ಗೆ ಬಂದೆ ಇವಾಗ.
ಈ ಬೊಮ್ಮನಹಳ್ಳಿ ಸಿಗ್ನಲ್ ಯಾವಾಗ ಟ್ರಾಫಿಕ್ ಇರಲ್ಲ ಅಂತ ಹೇಳಿ, ನೈಟ್ 1 ಗಂಟೆಯಿಂದ 3 ಗಂಟೆವರೆಗೂ ಮಾತ್ರ ಟ್ರಾಫಿಕ್ ಇರಲ್ಲ, ಮಿಕ್ಕಿದ ಟೈಮ್ ಎಲ್ಲ ಟ್ರಾಫಿಕ್ಕೇ. ಅದಕ್ಕೆ ನಾನು ರೋಡಿಗೆ ಕೇಳಿದೆ, ನಿನ್ಗೆ ಬೇಜಾರಾಗಲ್ವಾ ಇಷ್ಟೊಂದು ನಿನ್ನ ಮೇಲೆ ಓಡಾಡ್ತಾರಂತ. ಅದು ರೋಡ್ ಹೇಳ್ತು ನನಗೆ, ನೀನು ಬಾಯಿ ಮುಚ್ಕೊಂಡು ಹೋಗಮ್ಮ, ನೀನು ಅದೇ ಕೆಲಸ ಮಾಡ್ತಾ ಇರೋದು ಅಂತ. ನಾನು ಅಂದ್ಕೊಂಡೆ ನಾನು ಇರೋ ಕಡೆನೇ ಬಸ್ ಬರುತ್ತೆ ಅಂತ ಅಲ್ಲಿ ನಿಂತ್ಕೊಂಡೆ. ಇಲ್ಲ, ಬಸ್ ಇರೋ ಕಡೆನೇ ನಾನು ಹೋಗಬೇಕು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಬಸ್ ಸ್ಟಾಪ್ ಎಲ್ಲಿರುತ್ತೋ ಅಲ್ಲೇ ನಿಂತ್ಕೊಂಡ್ರೆ ಮಾತ್ರ ಬಸ್ ನಮ್ಮನ್ನು ಹತ್ತಿಸ್ಕೊಂಡು ಕರ್ಕೊಂಡು ಹೋಗೋದು. ನಾವು ಸಿಕ್ಸಿಕಲ್ಲೆಲ್ಲ ನಿಂತ್ರೆ ಬಸ್ ಕರ್ಕೊಂಡು ಹೋಗಲ್ಲ. ಬಸ್ ಬಂದ್ಬಿಡ್ತು, ಬಸ್ ಸ್ಟ್ಯಾಂಡು ಇಲ್ಲ, ಯಾವುದೂ ಇಲ್ಲ. ನಾಡಿ ಓಂ ನಮಃ ಶಿವಾಯ, ನೋಡೋಣ, ಏನಾದರೂ ಕರ್ಕೊಂಡು ಹೋದ್ರೆ ನನ್ನ ಪುಣ್ಯ. ಹಣೆ ಬರ ಏನಾಯಿತು ಅಂದರೆ ಅಕ್ಸರ್ ಹಳ್ಳನೂ ಕಾಯ್ಲಿಲ್ಲ, ಮನೆನೂ ಕಾಯ್ಲಿಲ್ಲ ಅನ್ನಂಗಾಯ್ತು. ಸಿಗ್ನಲ್ ಹತ್ರ ನಿಂತ್ಕೊಂಡ್ರೆ ಅದೆಲ್ಲಾದ್ರೂ ಸಿಗ್ತಾಯಿತ್ತು ನನ್ನ ಕಡೆ. ಬಸ್ ಸ್ಟಾಪು ಸಿಗಲಿಲ್ಲ, ಸಿಗ್ನಲ್ಲು ಸಿಗಲಿಲ್ಲ ಸೆಂಟ್ರಲ್ಲಿ. ಅದೇ ಅಕ್ಸರ್ ನಾಯಿ. ಬೊಮ್ಮನಹಳ್ಳಿ ಬಸ್ ಸ್ಟಾಪಿಗೆ ಹೋಗಿದೆ. ಅಲ್ಲಿ ಹೋದ್ಮೇಲೆ ಬಸ್ ಹತ್ತಿದೆ. ಬಸ್ ಬನಶಂಕರಿಗೆ ಹೋಯ್ತು ಅಂತ ಅಂದ್ಕೊಂಡೆ, ಬನಶಂಕರಿನೇ ಬಸ್ ಹತ್ರ ಬಂತು. ಹಾಗಾಗಿ ಬಂದು ಬನಶಂಕರಿಗೆ ಇಳ್ಕೊಂಡು ಇವಾಗ ಮತ್ತೆ ಎಲ್ಲಿಗೂ ಹೋಗೋ ದಾರಿ ಬಿಟ್ಟು ಮತ್ತೆ ಇನ್ನೆಲ್ಲಿಗೋ ಬಂದಿದ್ದೀನಿ ಫ್ರೆಂಡ್ಸ್. ಎಲ್ಲಿಗಂತ ನೀವೇ ನೋಡಿ. ಯಾಕೋ ಮನ್ಸಿಗೆ ಸಮಾಧಾನ ಆಗಿಲ್ಲ ಫ್ರೆಂಡ್ಸ್. ಬಂದು ಯಾಕೋ ತಾಯಿ ಮುಖನ ನೋಡ್ಕೊಂಡು ಹೋಗ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಬಂದೆ. ಇನ್ನೂ ಟೈಮ್ ಬೇಜಾನಿದೆ ಹೋಗೋಕ್ಕೆ. ಈಗ ಹೋದ ತಕ್ಷಣ ಏನು ನನಗೇನಲ್ಲೇನು ಅವಾರ್ಡ್ ಕೊಡಲ್ಲ, ಹಾಗಾಗಿ ಇನ್ನೂ ಟೈಮ್ ಸಿಕ್ಕಾಪಟ್ಟೆ ಇದೆ. ತಾಯಿನ ಸ್ವಲ್ಪ ನೋಡಿಕೊಂಡು ಹೋಗೋಣಂತೆ. ಯಾಕಂದರೆ ಬೆಳಗಿನ ಜಾವ ಫ್ರೀ ಆಗಿರುತ್ತೆ, ಕ್ಯೂವೇನೂ ಇರಲ್ಲ. ಡೈರೆಕ್ಟಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಬನ್ನಿ. ಗೊತ್ತಿಲ್ಲ ತಾಯಿ ಯಾವಾಗ ಯಾವಾಗ ಎಲ್ಲೆಲ್ಲಿ ಕರ್ಸ್ಕೊಂಡ್ಬಿಡ್ತಾರೆ ಯಾವ ಟೈಮಲ್ಲಿ ಅಂತ. ಬಂದ್ಬಿಟ್ಟಿದ್ದೀನಿ, ನೋಡ್ಕೊಂಡು ಹೋಗೋಣ. ಸಾಧ್ಯವಾದರೆ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಬನ್ನಿ ಹೋಗೋಣ. ಹಿರಿಯರ ಮಾತು ಯಾವತ್ತೂ ಪಾಲಿಸ್ಬೇಕು ಫ್ರೆಂಡ್ಸ್. ಯಾಕಂದ್ರೆ ಸ್ವಲ್ಪ ದೇವಸ್ಥಾನಕ್ಕೆ ಬಂದಾಗ ಸ್ವಲ್ಪ ಆದರೂ ಕುತ್ಕೊಂಡು ಹೋಗ್ಬೇಕಂತಂದ್ರು, ಅದಕ್ಕೆ ಸ್ವಲ್ಪ ಕುತ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೋಗೋಣ. ಜನ್ಮದ ಪುಣ್ಯನ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ರೀತಿ ನನಗೆ ಅಭಿಷೇಕ ಮಾಡೋದೆಲ್ಲ ಸಿಗುತ್ತೆ ಅಂತ ಅಂದ್ಕೊಂಡಿರಲ್ಲ. ಮನಸ್ಸು ಅದಕ್ಕೆ ಎಳ್ದಿದೆ ಈ ಕಡೆ. ತುಂಬಾ ಖುಷಿ ಆಗೋಯ್ತು. ಯಾವಾಗಲೂ ದೂರಿಂದ ಅಲಂಕಾರ ನೋಡ್ತಿದ್ದೆ, ಮೈ ಒಂದೇ ಸತಿ ಜುಮ್ ಅಂದು ಹೋಗ್ಬಿಡ್ತು ನನಗಂತೂ. ಫುಲ್ ಖುಷಿ ಆದ ತಾಯಿ ಆಶೀರ್ವಾದ. ನಡೀರಿ, ಇನ್ನು ಹೋಗೋಣ ಮುಂದಿನ ಪ್ರಯಾಣ.
ಬನಶಂಕರಿ ಬರ್ಬೇಕಂದ್ರೆ ನಶ್ಕಿನ್ ಬೆಳಗಿನ ಜಾವ 5 ಗಂಟೆನೇ ಮನೆ ಬಿಟ್ಬಿಡಿ. 6 ಗಂಟೆ ಅಷ್ಟರಲ್ಲಿ ಇಲ್ಲಿ ಇದ್ಬಿಟ್ರೆ ಫುಲ್ಲು. ಇವಾಗ ಟೈಮ್ ಎಷ್ಟು? 7 ಗಂಟೆ ಆಗಿದೆ. 7 ಗಂಟೆಗೆ ಅಭಿಷೇಕ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಬಂದ್ಬಿಡ್ಬೇಕು ನೋಡಿ. ಅಭಿಷೇಕ, ಅಲಂಕಾರ ಎಲ್ಲನೂ ನೋಡ್ಬೋದು.
ಬೆಳಗ್ಗೆ ಬೆಳಗ್ಗೆ ಒಳ್ಳೆ ದರ್ಶನ ಮಾಡ್ಕೊಂಡು ಬಂದೆ. ಬಂದು ಒಂದು ಹಾಫ್ ಆನ್ ಅವರಲ್ಲಿ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಆದಮೇಲೆ ಅವಾಗ ಬಸ್ ಬಂತು. ನಾವಿಬ್ಬರು ನೋಡ್ರಿ, ಅವ್ರು ಮೇಡಮ್ ಒಬ್ಬರು ನಾವೊಬ್ಬರು ಬಸ್ ಹತ್ಕೊಂಡು ಕೂತ್ಕೊಂಡು ಹೋಗ್ತಾ ಇದೀವಿ. ಹಿಂದೆ ಇಬ್ಬರು, ಒಬ್ಬರೇನೋ ಇಬ್ಬರು ಕೂತ್ಕೊಂಡಿದ್ದಾರೆ ಅಷ್ಟೇ. ಫುಲ್ ಖಾಲಿ ಖಾಲಿ ಬಸ್ಸು. ನಾನು ಜಾಲಿ ಜಾಲಿ ಅಂತ ಬಂದು ಕೆಂಗೇರಿ ಇಳ್ಕೊಂಡೆ. ಕೆಂಗೇರಿ ಇಳ್ಕೊಂಡು ನೋಡ್ತಾ ಇದ್ದೀನಿ, ಇಲ್ಲಿ ಜನ ಜಾಸ್ತಿನೇ ಇದ್ದಾರೆ. ನೋಡಬೇಕು ಇನ್ನು ಮೈಸೂರಿಗೆ ಹೋಗೋಕ್ಕೆ ಬಸ್ಸಲ್ಲಿ ಅಥವಾ ಜನ ಜಾಸ್ತಿ ಇರ್ತಾರೆ ಕಮ್ಮಿ ಇರ್ತಾರೆ, ಒಂದು ಸೀಟ್ ಸಿಕ್ಕರೆ ಒಳ್ಳೆಯದು. ಯಾಕಂದರೆ ಪ್ರತಿ ಸತಿ ನಾನು ನಿಂತ್ಕೊಂಡೇ ಹೋಗೋದು ಹಣೆ ಬರಾಗಿದೆ. ಅಲ್ಲಿ ಬಂದು ನೋಡೋಷ್ಟರಲ್ಲಿ ಬಸ್ಸೇ ಇರಲಿಲ್ಲ. ಎರಡೋ ಮೂರೋ ನಿಂತ್ಕೊಂಡಿತ್ತು. ಅದಂತೂ ಫುಲ್ ಸೀಟ್ ತುಂಬ ಹೋಗ್ಬಿಟ್ಟಿತ್ತು. ನನಗೆ ಕೂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ಹಾಗೇನು ಕೂತ್ಕೊಳ್ಳೋದು ಬಿಡಿ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ನಾನು ಬೇರೆ ವಾಮಿಟ್ ಕೇಸು, ಹಾಗಾಗಿ ಬೇಡ ಅಂತ ಏನು ಮಾಡಿದೆ, ಸ್ವಲ್ಪ ಹೊತ್ತು ನಿಂತ್ಕೊಂಡು ಆಮೇಲೆ ಬಂದು ಮೈಸೂರು ಇಳ್ಕೊಂಡೆ. ಮೈಸೂರು ಇಳ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ಹೊಂಟಿದ್ದೀನಿ ನಡ್ಕೊಂಡು ಸಿಟಿ ಬಸ್ ಸ್ಟ್ಯಾಂಡಿಗೆ. ಯಾಕಂದರೆ ಬಸ್ಸಲ್ಲಿ ಕೂತ್ಕೊಂಡು ಹೋಗೋಕ್ಕೆ ಕಾಲು ನೋವಾಗ್ಬಿಡ್ತು, ಕೂತ್ಕೊಂಡು ಕೂತ್ಕೊಂಡು ಸಾಕಾಗಿತ್ತು. ಹಾಗಾಗಿ ನಡ್ಕೊಂಡು ಬಂದು ಸಿಟಿ ಬಸ್ ಸ್ಟ್ಯಾಂಡ್ ಬರೋಷ್ಟರಲ್ಲಿ ಬಸ್ ಅಂತೂ ನನಗೋಸ್ಕರ ಕಾಯ್ಕೊಂಡು ನಿಂತ್ಕೊಂಡಿತ್ತು ಅನಿಸುತ್ತೆ. ಹಾಗಾಗಿ ನಾನು ಬಂದು ಬಸ್ ಹತ್ತಿದೆ. ಹಾಗೆ ಮುಖ ಅಂತೂ ಒಣಗೋಗ್ಬಿಟ್ಟಿದೆ, ಹೊಟ್ಟೆ ಹಸಿದು ನಾಯಿ ಆಗ್ಬಿಟ್ಟಿತ್ತು. ಹೊಟ್ಟೆ ಏನು ಮಾಡೋದು ಅಂತ ನೋಡೋಷ್ಟರಲ್ಲಿ ಒಂದು ಜೀರಾ ಸೋಡಾ ತೊಗೊಂಡಿದ್ದೆ. ಅದಕ್ಕೆ ನಾನು ಕುಡಿಬೇಕಂತ ಓಪನ್ ಮಾಡಿದ್ರೆ ಆ ಬಾಟ್ಲು ನನ್ನನ್ನೇ ಕುಡಿದ್ಬಿಡ್ತು. ಹೋಗ್ಲಿ ಕುಡಿದ್ರೆ ಕುಡ್ಕೊಳ್ಳಿ ಅಂತ ಸುಮ್ಮನಾದೆ ನಾನು. ಆದರೆ ನನ್ನ ಹೊಟ್ಟೆ ಖಾಲಿ ಇತ್ತು, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಅದಕ್ಕೆ ಹಿಂದ್ಗಡೆ ಕೂತ್ಕೊಂಡು ಎಮ್ಮ ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ದೀನಿ, ತಿಂತಾ ಇದ್ದಾರೆ. ಅವ್ರು ತಿನ್ನೋದು ನೋಡಿ ನಾನು ಹೊಟ್ಟೆ ಉರಿ ಬಂದು ಹೊಟ್ಟೆ ಹಸಿತಾ ಇತ್ತು. ಹಾಗೆ ಸ್ವಲ್ಪ ಬಟಾಣಿ ತೊಗೊಂಡಿದ್ದೆ, ಅದನ್ನ ತಿನ್ಕೊಂಡು ಬಂದು ಇದರಲ್ಲಿ ಸುತ್ತೂರಲ್ಲಿ ಇಳ್ಕೊಂಡೆ. ಸುತ್ತೂರಲ್ಲಿ ಬಿಡ್ತಾ ಇಲ್ಲ. ಹಾಗೆ ಬಟಾಣಿನ ತಿನ್ಕೊಂಡು ತಿನ್ಕೊಂಡೆ ಹೋಗ್ತಾ ಇದ್ದೀನಿ. ಹೊಟ್ಟೆ ಹಸಿದ್ಬಿಟ್ಟಿದೆ, 11:30 ಟೈಮು. ಆದರೆ ಫಸ್ಟೇ ಜರ್ನಿ ಮಾಡ್ತಾಯಿದ್ದೀನಿ, ಹೊಟ್ಟೆಯಲ್ಲಿ ಏನೂ ಇಲ್ಲ. ಹೊಟ್ಟೆಲಿ ಹುಳಗಡು ಇಲಿ ಎಲ್ಲ ಓಡಾಡೋ ಥರ ಆಗ್ತಾಯಿದೆ ನನಗಂತೂ. ಊಟ ಏನಾದರೂ ಸ್ವಲ್ಪ ಆದರೂ ಕೊಟ್ಟರೆ ಸಾಕಪ್ಪ ಅನ್ನೋಷ್ಟಾಯಿತು. ಬಂದು ನಾನು ಇಲ್ಲಿ ಇಳ್ಕೊಂಡೆ. ಆಮೇಲೆ ಎಲ್ಲ ಮಾತುಕತೆ ಮುಗಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಕರ್ಕೊಂಡು ಬಂದೆ. ಫೈನಲಿ ಭಾಗ್ಯನಿಗೆ ಕರ್ಕೊಂಬಂದಿದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಅಳು ಬರ್ತಾಯಿತ್ತು ಅವಳು ಅವತಾರ ನೋಡಿಬಿಟ್ಟು. ಓಕೆ, ಮತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ. ಭಾಗ್ಯನಿಗೆ ಏನಾಗಿದೆ, ನನ್ನ ಮನೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಈ ವಿಡಿಯೋದಲ್ಲಿ ಹೇಳೋಕ್ಕಾಗ್ತಾಯಿಲ್ಲ, ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ. ಕಂಟಿನ್ಯೂ ಆಗಿ ಎಲ್ಲರೂ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಭಾಗ್ಯನ ಬಗ್ಗೆ ಹೇಳಬೇಕು ಸ್ವಲ್ಪ, ತುಂಬಾ ದುಃಖನೇ ಆಗ್ತಾಯಿದೆ ನನಗೆ ಅವಳ ಬಗ್ಗೆ ಮಾತಾಡಬೇಕಂದ್ರೆ. ಅದನ್ನು ನಾಳೆ ವಿಡಿಯೋದೊಳಗೆ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.